ಜಲಮಾರ್ಗದಲ್ಲಿ ಬಂದಂಥ ಪೋರ್ಚುಗೀಸರು ಗೋವಾಕ್ಕೆ ವಾಪಸ್ ನೆಲಮಾರ್ಗದಲ್ಲಿ ಓಡಿ ಹೋಗುವಂಥ ಸ್ಥಿತಿ ನಿರ್ಮಾಣ ಆಯಿತು. ಆ ರೀತಿಯ ಭಯಾನಕವಾದಂಥ ಯುದ್ಧವನ್ನು abbakka rani ಮಾಡಿದ್ಲು. ನಮ್ಮ ಮೂಲಕ ವ್ಯಾಪಾರ ಮಾಡಬೇಕು, ನಮಗೆ ಮಾತ್ರ ಕೊಡಬೇಕು, ಬೇರೆಯವ್ರ ಜೊತೆ ವ್ಯಾಪಾರ ಮಾಡಬಾರ್ದು. ಅದನ್ನು ಹತ್ಕೊಂಡು ಹೋಗೋ ಥರ ಮೆಟಲ್ ಮೇಲೆ ಆ ಲಿಂಗವನ್ನು ಇಟ್ಟಿದ್ರಂತೆ ಪಾಪಿ ಪೋರ್ಚುಗೀಸರು. ನಮ್ಮ ರಕ್ತ ಕುದಿಯುತ್ತೆ. ಎಂಥ ಬರ್ಬರವಾದಂಥ ಕೃತ್ಯವನ್ನು ಈ ದೇಶದ, ಈ ನಮ್ಮ ಸಮಾಜದ ಹಿರಿಯರ ಮೇಲೆ ಅವರು ಮಾಡಿದರು. ಮಂಗಳೂರು ಯಾಕೆ ಕೈವಶ ಆಗಲಿಲ್ಲ ಅಂತ ಕೇಳಿದ್ರೆ, ಆ ಕಾಲದಲ್ಲಿ ಮಂಗಳೂರಿನಲ್ಲಿ ಅಂಥ ಒಬ್ಬಳು ಸಮರ್ಥ ರಾಣಿ, ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬಹುದಾದಂಥ ಚರಿತ್ರೆ ಇದ್ರೆ ಅದು ullala rani abbakkaಳ ಚರಿತ್ರೆ. ನಾನು ತೇಜೋ ತುಂಗಭದ್ರ ಕಾದಂಬರಿ ಓದ್ತಾ ಇದ್ದೆ. ಅದರಲ್ಲಿ ಬೆಲ್ಲ ಅನ್ನುವಂಥ ಒಂದು ಪಾತ್ರ, ಗ್ಯಾಬ್ರಿಯಲ್ ಮತ್ತು ಬೆಲ್ಲ ಅವರ ಟೋಜೋ ನದಿಯ ಪಕ್ಕದಲ್ಲಿ ಅವರ ಚರ್ಚೆಗಳು ನಡೀತಾ ಇರಬೇಕಿದ್ರೆ ಅವಳು ಹೇಳ್ತಾಳೆ, ಈ ನಮ್ಮ ಊರಿನ ಎಷ್ಟೋ ಸಾವಿರ ಸಾವಿರ ಯುವಕರನ್ನ ಭಾರತ ಅನ್ನುವಂಥ ದೇಶ ತನ್ನ ಶ್ರೀಮಂತಿಕೆಯ ಕಾರಣಕ್ಕೆ ಆಕರ್ಷಿಸಿ ಅವರ ಬದುಕನ್ನು ಹಾಳು ಮಾಡ್ತಾ ಇದೆ. ಈ ಭಾರತದ ಶ್ರೀಮಂತಿಕೆಯ ಹಿಂದೆ ನಮ್ಮ ದೇಶದ ಯುವಕರು ಹುಚ್ಚರಾಗಿ ಹೋಗಿದ್ದಾರೆ ಅಂತ ಹೇಳಿ ಅವಳು ಪರಿತಪಿಸ್ತಾಳೆ. ಇದು ತೇಜೋ ತುಂಗಭದ್ರ ಕಾದಂಬರಿಯಲ್ಲಿ ಬರುವಂಥ ಒಂದೆರಡು ಸಾಲುಗಳು. ಅಂದರೆ ಆ ರಾಜರು ಅಲ್ಲಿಯ ಆ ಪೋರ್ಚುಗಲ್ನ ಲಿಸ್ಬನ್ ನಗರದಲ್ಲಿ ಇವರು ಮೂಟೆಗಟ್ಟಲೆ ಆ ಕಾಳುಮೆಣಸನ್ನು ಹೀಗೆ ಎಸಿತಾ ಇರಬೇಕಿದ್ರೆ ಅದನ್ನು ಬಾಚಿಕೊಳ್ಳೋದಕ್ಕೆ ಜನ ಕಾಲು ತುಳಿತಕ್ಕೊಳಗಾಗಿ ಸಾಯ್ತಾ ಇದ್ರಂತೆ. ಆ ರೀತಿ ಈ ಕಾಳುಮೆಣಸು ಅನ್ನುವಂಥದ್ದು ಯುರೋಪಿಯನ್ ದೇಶಗಳಲ್ಲಿ, ಐರೋಪ್ಯ ದೇಶಗಳಲ್ಲಿ ಒಂದು ರೀತಿಯಲ್ಲಿ ಮ್ಯಾಜಿಕನ್ನು ಸೃಷ್ಟಿ ಮಾಡಿತ್ತು. ಐರೋಪ್ಯ ಜನರು ಕಾಳುಮೆಣಸಿಗಾಗಿ ಅಷ್ಟು ಹುಚ್ಚರಾಗಿದ್ರು. ಅಂಥದ್ರಲ್ಲಿ ಪೋರ್ಚುಗೀಸರು ಬರ್ತಾರೆ, ಸಮುದ್ರ ಮಾರ್ಗವನ್ನು ಕಂಡು ಹಿಡಿದ್ರು. ಕಾಳುಮೆಣಸಿಗಾಗಿ ನೂರಾರು ಊರುಗಳನ್ನು, ಸಾಮ್ರಾಜ್ಯಗಳನ್ನು ಹಾಳು ಮಾಡಿದ್ರು ಅವರು. ಅವರ ಅತ್ಯಾಧುನಿಕವಾದಂತಹ ಆಯುಧಗಳು, ಅವರ ಅತ್ಯಾಧುನಿಕವಾದಂತಹ ಹಡಗುಗಳ ಮುಂದೆ, ಅವರ ಯುದ್ಧತಂತ್ರಗಳ ಮುಂದೆ ನಮ್ಮ ಅನೇಕ ರಾಜರು ಕೈ ಸೋತರು. ಗೋವಾದಲ್ಲಂತೂ ಅವರು ಮಾಡಿದಂಥ ಕ್ರೌರ್ಯಕ್ಕೆ ಇತಿಮಿತಿ ಇಲ್ಲ. ಗೋವಾ ಇನ್ಕ್ವಿಸಿಷನ್ನ ಬಗ್ಗೆ ನೀವು ನೋಡ್ತಾ ಹೋದರೆ ನಮ್ಮ ರಕ್ತ ಕುದಿಯುತ್ತೆ. ಎಂಥ ಬರ್ಬರವಾದಂತಹ ಕೃತ್ಯವನ್ನು ಈ ದೇಶದ, ಈ ನಮ್ಮ ಸಮಾಜದ ಹಿರಿಯರ ಮೇಲೆ ಅವರು ಮಾಡಿದರು. ಆದರೆ ಆ ದಿಯು ದಮನ್ ನಾಶ ಆಯಿತು, ಗೋವಾ ಅವರ ಕೈವಶ ಆಯಿತು, ಕಪಾಲೀಶ್ವರ ದೇವಸ್ಥಾನವನ್ನು ನಾಶ ಮಾಡಿದರು. ಸಪ್ತಕೋಟೇಶ್ವರ ದೇವಸ್ಥಾನದ ಲಿಂಗವನ್ನು ಕಿತ್ತು ಆ ಶಿವಲಿಂಗವನ್ನು ಬಾವಿಗೆ ನೀರು ಸಂಗ್ರಹ ನೀರು ತರೋದಕ್ಕೆ ಹೋಗುವಂಥ ಜನರು ಅದನ್ನು ಹತ್ಕೊಂಡು ಹೋಗೋ ಥರ ಮೆಟಲ್ ಮೇಲೆ ಆ ಲಿಂಗವನ್ನು ಇಟ್ಟಿದ್ರಂತೆ ಪಾಪಿ ಪೋರ್ಚುಗೀಸರು. ಈ ಎಲ್ಲ ಪೋರ್ಚುಗೀಸರು ಮ್ಯಾಪ್ ಇಟ್ಕೊಂಡು ನೋಡ್ತಾ ಇದ್ದಾರೆ, ಎಲ್ಲವೂ ಕೂಡ ನಮ್ಮ ಕೈವಶ ಆಯಿತು ಅಂತ ಹೇಳುವಾಗ ಒಂದು ಊರು ಮಾತ್ರ ಅವರ ಕೈವಶ ಆಗಿರಲಿಲ್ಲ. ಅದು ಯಾವುದು ಕೇಳಿದ್ರೆ ನಮ್ಮ ಮಂಗಳೂರು. ಮಂಗಳೂರು ಯಾಕೆ ಕೈವಶ ಆಗಲಿಲ್ಲ ಅಂತ ಕೇಳಿದ್ರೆ, ಆ ಕಾಲದಲ್ಲಿ ಮಂಗಳೂರಿನಲ್ಲಿ ಅಂಥ ಒಬ್ಳು ಸಮರ್ಥ ರಾಣಿ, ಅಂಥ ಒಬ್ಳು ಗಂಡೆದೆಯ ರಾಣಿ ನಮ್ಮನ್ನು ಆಳ್ತಾ ಇದ್ಲು. ಅವಳ ಹೆಸರು ullala rani abbakka.
ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಮಂಗಳೂರನ್ನು ವಶಪಡಿಸ್ಕೊಳ್ಳೋದಕ್ಕೆ ಪೋರ್ಚುಗೀಸರು ಪ್ರಯತ್ನ ಮಾಡ್ತಾರೆ ಮತ್ತು ಮಂಗಳೂರನ್ನು ವಶಪಡಿಸ್ಕೊಳ್ತಾರೆ ಕೂಡ. ಅನಂತರ ಅವರ ಆಗಮನ ಉಳ್ಳಾಲದ ಕಡೆಗಾಗತ್ತೆ. ಆದರೆ ಉಳ್ಳಾಲದಲ್ಲಿ ಪ್ರಬಲವಾದಂಥ ಪ್ರತಿರೋಧವನ್ನು ಆ ರಾಣಿ ಒಡ್ತಾಳೆ. ಬಹಳ ಎಂಥ ಪ್ರಬಲವಾದಂಥ ಪ್ರತಿರೋಧ ಅಂತ ಕೇಳಿದ್ರೆ, ಸಾವಿರದ ಐನೂರ ಮೂವತ್ತೊಂದರಲ್ಲಿ ಮಂಗಳೂರನ್ನಷ್ಟೇ ಲೂಟಿ ಮಾಡಿ ಪೋರ್ಚುಗೀಸ್ ಪೋರ್ಚುಗೀಸರು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಪೋರ್ಚುಗೀಸರ ಸೇನೆ ಅಲ್ಲಿಂದ ಓಡ್ ಹೋಗುತ್ತೆ. ಯಾಕಂದರೆ ಉಳ್ಳಾಲದ rani abbakka ಏನಾದರೂ ಬಂದರೆ ಅವಳನ್ನು ಎದುರಿಸೋದಕ್ಕೆ ನಮಗೆ ಸಾಧ್ಯ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಸಾವಿರದ ಐನೂರ ಮೂವತ್ತೊಂದರಲ್ಲಿ ullala ಉಳ್ಳಾಲದ ರಾಣಿಯ ಅಬ್ಬಕ್ಕಳ ಭಯದಿಂದ ಕೈಗೆ ಸಿಕ್ಕಿದಷ್ಟನ್ನು ಬಾಚಿಕೊಂಡು ಅವರಲ್ಲಿಂದ ಎಸ್ಕೇಪ್ ಆಗ್ತಾರೆ. ಆ ಕಾಲದಲ್ಲಿ ಉಳ್ಳಾಲದ rani abbakka ಬಹಳ ಶ್ರೀಮಂತವಾದಂತಹ ರಾಜ್ಯವನ್ನು ಕಟ್ಕೊಂಡಿದ್ಲು. ಅರಬ್ಬರು ಮತ್ತು ಶೆಟ್ಟಿಗಳು, ಜಾಮೋರಿನ್ ಅಂದರೆ ಸಾಮುದ್ರಿ ಅರಸರು, ಇವರೆಲ್ಲರ ಜೊತೆ ಅವಳು ಸೇರಿ ಸಾಗರೋತ್ತರವಾದಂಥ ವ್ಯವಹಾರವನ್ನು ಮಾಡ್ತಾ ಇದ್ಲು. ಮಸಾಲೆ ಪದಾರ್ಥಗಳು, ಕಾಳುಮೆಣಸು, ಇಲ್ಲಿಂದ ಬಗೆ ಬಗೆಯ ನಾನಾ ರೀತಿಯ ತಳಿಯ ಅಕ್ಕಿಗಳು, ರೇಷ್ಮೆ ವಸ್ತ್ರ, ಇದನ್ನೆಲ್ಲ ಇಲ್ಲಿಂದ ಆ ವಿದೇಶಗಳಿಗೆ ಕಳುಹಿಸುವಂಥ ಒಂದು ದೊಡ್ಡ ಉದ್ದಿಮೆ ಆಕೆ ನಡೆಸ್ತಾ ಇದ್ಲು. ಪೋರ್ಚುಗೀಸರ ಮೂಲಕ ವ್ಯಾಪಾರ ಮಾಡ್ತಾ ಇಲ್ಲ ಅನ್ನೋ ಸಿಟ್ಟು ಅವರಿಗೆ. ನಮ್ಮ ಮೂಲಕ ವ್ಯಾಪಾರ ಮಾಡಬೇಕು, ನಮಗೆ ಮಾತ್ರ ಕೊಡಬೇಕು, ಬೇರೆಯವ್ರ ಜೊತೆ ವ್ಯಾಪಾರ ಮಾಡಬಾರ್ದು. ಆದರೆ ನನ್ನ ಊರಿನ ನನ್ನ ರೈತರು ಕೊಟ್ಟಂಥ ಸರಕು ಸರಂಜಾಮುಗಳನ್ನು ನಾನು ಯಾರಿಗೆ ಮಾರಬೇಕು ಅನ್ನೋದನ್ನು ಡಿಸೈಡ್ ಮಾಡೋದಕ್ಕೆ ಪೋರ್ಚುಗೀಸರು ಯಾರು? ನಮ್ಮ ಕಡಲಿನಲ್ಲಿ ಬಂದು ತಮ್ಮ ಹಿಡಿತವನ್ನು ಜಮಾಯಿಸ್ತಾ ಇದ್ದಾರೆ ಅಂತ ಆದರೆ ಇವರಿಗೆ ಸರಿಯಾದಂಥ ಪಾಠವನ್ನು ಕಲಿಸಬೇಕು ಅಂತ ಹೇಳಿ abbakka ಪ್ರಯತ್ನವನ್ನು ಮಾಡ್ತಾಳೆ. ಅದಕ್ಕಾಗಿ ಕೆಳದಿಯ ರಾಜ ವೆಂಕಟಪ್ಪ ನಾಯಕರನ್ನ ಸಂಪರ್ಕ ಮಾಡಿ, ಕೆಳದಿಯ ರಾಜ ವೆಂಕಟಪ್ಪ ನಾಯಕನ ಸ್ನೇಹವನ್ನು ಸಂಪಾದಿಸಿ ಆತನ ಜೊತೆಗೆ ಒಂದಷ್ಟು ಒಪ್ಪಂದಗಳಿಗೆ ಸಹಿ ಹಾಕಿ ರಾಣಿ ತನ್ನ ಸೇನೆಯನ್ನ ಭದ್ರತೆ ಭದ್ರ ಮಾಡ್ಕೊಳ್ತಾಳೆ. ಇಂದಲ್ಲ ನಾಳೆ ಪೋರ್ಚುಗೀಸರು ನಮ್ಮ ಮೇಲೆ ದಾಳಿ ಮಾಡ್ತಾರೆ, ಆ ಸಂದರ್ಭದಲ್ಲಿ ಅವರಿಗೆ ಸರಿಯಾದಂಥ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಅವಳು ನಿರ್ಣಯವನ್ನು ಮಾಡಿದರು. ಯಕಶ್ಚಿತ್ ಒಬ್ಳು ರಾಣಿಯನ್ನು ನಮಗೆ ಸೋಲಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂಥ ಚಿಂತೆ ಗೋವಾದಲ್ಲಿ ಕೂತಂಥ ಪೋರ್ಚುಗೀಸರ ವೈಸರಾಗಿ ಕೂಡ ಕಾಡ್ತಾ ಇತ್ತು. ಅವನು ಸಾವಿರದ ಐನೂರ ಐವತ್ತೈದರಲ್ಲಿ ತನ್ನ ಅತ್ಯಂತ ಸಮರ್ಥವಾದಂತಹ ಒಬ್ಬ ಅಡ್ಮಿರಲ್ ಡೋಮ್ ಆಲ್ವಾರೋ ಡಿಸಿಲ್ವನ ನೇತೃತ್ವದಲ್ಲಿ ಇಪ್ಪತ್ತೊಂದು ನೌಕೆಗಳನ್ನು, ಯುದ್ಧ ನೌಕೆಗಳನ್ನು ಮಂಗಳೂರಿಗೆ ಕಳಿಸ್ತಾನೆ. ಮಂಗಳೂರಿಗೆ ಬಂದಂಥ ಆ ಪೋರ್ಚುಗೀಸರ ನೌಕೆಗಳು ದಡಕ್ಕೆ ಬಂದ ತಕ್ಷಣ ಕೈಗೆ ಸಿಕ್ಕಿದಂಥ ಜನರನ್ನ ಹತ್ಯೆ ಮಾಡಿದ್ವು. ಆನಂತರ ಉಳ್ಳಾಲದ ಕಡೆಗೆ ಬರ್ತಾರೆ. ಉಳ್ಳಾಲದ ಸೋಮನಾಥೇಶ್ವರ ದೇವಸ್ಥಾನವನ್ನ ಕೂಡ ನಾಶ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಅಲ್ಲಿಂದ ಫಿರಂಗಿಗಳು, ತೋಪುಗಳನ್ನು ಸಿಡಿಸುವಂಥ ಪ್ರಯತ್ನಗಳಾಯಿತು. ಆ ಸಂದರ್ಭದಲ್ಲಿ ಈ rani abbakka ತನ್ನ ಸೇನೆ, ಆವತ್ತಿನ ಮಾಪಿಳ್ಳೆಗಳು, ಮೊಗವೀರರು ಮತ್ತು ಇಲ್ಲಿನ ಅನೇಕ ತುಳು ಜಾತಿಯವರ ನೆರವಿನಿಂದ ಒಂದು ಸೇನೆಯನ್ನು ಸಂಘಟನೆ ಮಾಡಿ ತನಗೆ ಸಿಕ್ಕಿದಂಥ ಸಂಸಾಧನಗಳಿಂದ, ಆ ಕಾಲದಲ್ಲಿ ಸಿಗ್ತಾ ಇದ್ದಂಥ ತೆಂಗಿನ ಗರಿಕೆಯ ಸೂಟೆಗಳು ಅಂತ ನಾವು ಹೇಳ್ತೀವಿ, ಆ ರೀತಿಯ ಆ ತೆಂಗಿನ ಗರಿಕೆಗಳಿಂದ ಆ ಬೆಂಕಿಯನ್ನು ಬೆಂಕಿಯನ್ನು ಹೊತ್ತಿಸಿ ಅವುಗಳನ್ನು ಬಾಣದ ರೀತಿಯಲ್ಲಿ ಆ ಪೋರ್ಚುಗೀಸರ ನೌಕೆಗಳ ಮೇಲೆ ಪ್ರಹಾರ ಮಾಡಿದ್ಲು. ಅಷ್ಟು ಮಾತ್ರ ಅಲ್ಲ, ತೆಂಗಿನಕಾಯಿಯ ಗೆರಟೆ, ಆ ತೆಂಗಿನಕಾಯಿಯ ಒಳಗಿರುವಂಥ ಎಲ್ಲ ಅದರ ಒಳಗಿರುವಂಥ ತಿರುಳನ್ನು ತೆಗೆದು ಅದನ್ನು ಒಣಗಿಸಿ ಅದರೊಳಗೆ ಮಸಿ ಅಂದರೆ ಕೋವಿಯ ಮಸಿಯನ್ನು ತುಂಬಿಸಿ ಅದಕ್ಕೆ ಬತ್ತಿಯನ್ನು ಇಟ್ಟು ಅದನ್ನು ಗ್ರೆನೇಡಿನ ರೂಪದಲ್ಲಿ ಆ ಪೋರ್ಚುಗೀಸರ ಮೇಲೆ ಆಕೆ ಪ್ರಯೋಗ ಮಾಡಿದ್ಲು ಅನ್ನುವಂಥ ಉಲ್ಲೇಖಗಳು ಕೂಡ ಸಿಗ್ತವೆ. ಈ ರೀತಿಯಾಗಿ ಒಂದು ಅದ್ಭುತವಾದಂಥ ಯುದ್ಧವನ್ನು ಮಾಡಿ ಆ ಇಪ್ಪತ್ತೊಂದು ಹಡಗುಗಳನ್ನು ಕೂಡ ಸುಟ್ಟು ಹಾಕುವಂಥ ಕೆಲಸವನ್ನು ಮಾಡ್ತಾಳೆ. ಯಾವ ಪೋರ್ಚುಗೀಸರು ಈ ಸೈನಿಕರು ಸೋತಂತ ಸೈನಿಕರು ವಾಪಸ್ ಗೋವಾಕ್ಕೆ ಹೋದ್ರು, ಅವರೊಬ್ಬರ ಪರಿಚಯ ಕೂಡ ಆಗಲಿಲ್ಲ, ಎಲ್ಲ ಸುಟ್ಟು ಹೋಗಿದ್ರು, ಸುಟ್ಟು ಕರಕಲಾಗಿದ್ರು, ಅನೇಕ ಜನರ ಮುಖದ ಪರಿಚಯನೇ ಆಗಲಿಲ್ಲ. ಆ ಸಂದರ್ಭದಲ್ಲಿ ಜಾಮೋರಿನ ನೇತೃತ್ವದಲ್ಲಿ ಪೋರ್ಚುಗೀಸರ ಅನಂತರ ಮಧ್ಯಸ್ಥಿಕೆ ಮಾಡಿಕೊಂಡು ಆ ಯುದ್ಧವನ್ನು ಹೇಗೋ ಕೊನೆಗಾಣಿಸಿದರು. ಈ ನಂತರ ಅನೇಕ ದಿನಗಳ ಕಾಲ ಅವರ ಭಯ ಇರಲಿಲ್ಲ. ಸುಮಾರು ಮೂರು ವರ್ಷಗಳ ಕಾಲ ಸುಮ್ಮನಿದ್ರು ಪೋರ್ಚುಗೀಸರು, ullala ದ ಸುದ್ದಿಗೆ ಬರಲಿಲ್ಲ. ಸಾವಿರದ ಐನೂರ ಐವತ್ತೆಂಟರಲ್ಲಿ ಮತ್ತೆ ತಗಾದೆ ಎತ್ತುತ್ತಾರೆ. ಮಲಬಾರಿನ ಕೆಲವು ಹಡಗುಗಳನ್ನು ನಿಲ್ಲೋದಿಕ್ಕೆ abbakka rani ಅವಕಾಶ ಕೊಟ್ಟಿದ್ದಾಳೆ ಅನ್ನುವಂಥ ನೆಪವನ್ನು ಇಟ್ಟುಕೊಂಡು ಮತ್ತೊಮ್ಮೆ ಪೋರ್ಚುಗೀಸರು ಯುದ್ಧಕ್ಕೆ ಬರ್ತಾರೆ ullala ದ ಮೇಲೆ. ಈ ಬಾರಿ ಲೂಯಿಸ್ ಡಿಮೆಲ್ಲೋ ಅನ್ನುವಂಥವನ ನೇತೃತ್ವದಲ್ಲಿ ಯುದ್ಧ ಆಗತ್ತೆ. ಜಲಮಾರ್ಗದಲ್ಲಿ ಬಂದಂಥ ಪೋರ್ಚುಗೀಸರು ಗೋವಾಕ್ಕೆ ವಾಪಸ್ ನೆಲಮಾರ್ಗದಲ್ಲಿ ಓಡಿ ಹೋಗುವಂಥ ಸ್ಥಿತಿ ನಿರ್ಮಾಣ ಆಯಿತು. ಆ ರೀತಿಯ ಭಯಾನಕವಾದಂಥ ಯುದ್ಧವನ್ನು abbakka rani ಮಾಡಿದ್ಲು. ಆ ಸಂದರ್ಭದಲ್ಲಿ ಕೂಡ ಪೋರ್ಚುಗೀಸರಿಗೆ ಹೀನಾಯವಾದಂಥ ಸೋಲಾಯಿತು. ಎಲ್ಲ ಕಡೆಗಳಲ್ಲಿ ವಿಜಯದ ಧ್ವಜವನ್ನು ಹಾರಿಸಿಕೊಂಡು ಬರ್ತಾ ಇರುವಂತಹ ಪೋರ್ಚುಗೀಸರಿಗೆ ullala ದ ಎದುರು ಮಾತ್ರ ಪದೇ ಪದೇ ಸೋಲಾಗ್ತಾ ಇದೆ. ಮೂರನೇ ಯುದ್ಧದಲ್ಲಿ ಇನ್ನಷ್ಟು ಹೆಚ್ಚಿನ ಬಲವನ್ನ, ಹೆವಿ ಫೋರ್ಸನ್ನ ಒಟ್ಟು ಮಾಡಿಕೊಂಡು ಜಮಾಯಿಸಿಕೊಂಡು ಇನ್ನಷ್ಟು ಆಯುಧಗಳ ಜೊತೆಗೆ ಪೋರ್ಚುಗೀಸರು ಮತ್ತೊಮ್ಮೆ ದಾಳಿಯನ್ನು ಮಾಡ್ತಾರೆ. ಈ ಯುದ್ಧ ನಡೆದಿರುವಂಥದ್ದು ಸಾವಿರದ ಐನೂರ ಅರವತ್ತೇಳರಲ್ಲಿ. ಈ ಯುದ್ಧ ಆಗತ್ತೆ ಅನ್ನುವಂಥ ಸೂಚನೆ ಗೊತ್ತಾದ ತಕ್ಷಣ ರಾಣಿ ಕೂಡ ತನ್ನ ಸುರಕ್ಷತೆಗಾಗಿ ಅನೇಕ ವ್ಯವಸ್ಥೆಗಳನ್ನು ಮಾಡಿಕೊಳ್ತಾಳೆ. ಮಂಗಳೂರು ಇರ್ಬೋದು, ullala ಇರ್ಬೋದು, ಎಲ್ಲ ಕೋಟೆಗಳನ್ನು ದುರಸ್ತಿ ಮಾಡಿ ಆಗ ಫಿರಂಗಿಗಳನ್ನು ಅಲ್ಲಿ ಭದ್ರವಾಗಿ ಫಿರಂಗಿಗಳನ್ನು ಕೋಟೆಯ ಮೇಲೆ ಇರಿಸಿ ಅವುಗಳನ್ನು ಸರಿಯಾಗಿ ವ್ಯವಸ್ಥಿತಗೊಳಿಸಿ ಅವುಗಳಿಗೆ ವ್ಯಕ್ತಿಗಳನ್ನು ನೇಮಕ ಮಾಡಿ ಜಾಮೋರಿನ ಜೊತೆಗೆ ಅನೇಕ ಆಯುಧಗಳ ವ್ಯವಹಾರವನ್ನು ಮಾಡಿ ಹೊಸ ಹೊಸ ಅತ್ಯಾಧುನಿಕವಾದಂಥ ಆಯುಧಗಳನ್ನು ತನ್ನ ಸೈನಿಕರಿಗೆ ಕೊಡಿಸಿ ಅವಳು ಕಾಯ್ತಾ ಇರ್ತಾಳೆ, ಪೋರ್ಚುಗೀಸರು ಯಾವಾಗ ಬರ್ತಾರೆ ಬರಲಿ, ಒಂದು ಕೈ ನೋಡಿಯೇ ಬಿಡೋಣ ಅಂತ ಹೇಳಿ. ಇದು ಈ ಯುದ್ಧಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಆ ಸಂದರ್ಭದಲ್ಲಿ ಪೋರ್ಚುಗೀಸರು ಕರ್ತಾಜ್ ಅನ್ನುವಂಥ ಒಂದು ಸ್ಪೆಷಲ್ ಟ್ಯಾಕ್ಸನ್ನು ಹಾಕ್ತಾ ಇದ್ರು. ಯಾವುದೇ ಭಾರತದ ಹಡಗುಗಳು ಕಡಲಿಗೆ ಇಳಿಬೇಕು ಅಂತಾದರೆ ಅವರ ಕರ್ತಾಜ್ ಅನ್ನುವಂಥ ಟ್ಯಾಕ್ಸನ್ನು ಪೇ ಮಾಡಬೇಕಾಗಿತ್ತು. ಆದರೆ ullala ದ rani abbakka ಅದನ್ನು ಪೇ ಮಾಡಲಿಲ್ಲ. ಅದು ಪರ್ಷಿಯಾ ಮತ್ತು ಅರೇಬಿಯಾದ ಜೊತೆಗೆ ಅವಳು ವ್ಯಾಪಾರ ವಹಿವಾಟುಗಳನ್ನು ಮುಂದುವರಿಸಿದ್ಲು. ಈ ಸಿಟ್ಟಿನ ಕಾರಣಕ್ಕಾಗಿ ಪೋರ್ಚುಗೀಸರು ಆ ಆ, ಅಂತೋನಿಯೋ ನೊರನ್ನ ಅವನ ಹೆಸರು, ಅಂತೋನಿ ನೊರನ್ನ ಮತ್ತು ಜಾನ್ ಪೆಕ್ಸಿಟೋ ಅನ್ನುವಂಥ ಇಬ್ರು ಸಮರ್ಥರಾದಂಥ ಅನೇಕ ರಾಜ್ಯಗಳನ್ನು ಮಣ್ಣು ಪಾಲು ಮಾಡಿದಂಥ ಪೋರ್ಚುಗೀಸರ ಅತ್ಯಂತ ಉತ್ಕೃಷ್ಟವಾದಂಥ ಇಬ್ಬರು ದಂಡನಾಯಕರ ನೇತೃತ್ವದಲ್ಲಿ ಅವರಿದ್ದಂಥ ಎಲ್ಲ ಫೋರ್ಸನ್ನು ಬಳಸಿ ರಾಣಿಯ ಮೇಲೆ ದಾಳಿಯನ್ನು ಮಾಡ್ತಾರೆ. ಈ ದಾಳಿ ಮಾತ್ರ ಭಯಾನಕ ಆಗಿತ್ತು. ಆರಂಭದಲ್ಲಿ ರಾಣಿಗೆ ಹಿನ್ನಡೆ ಆಗತ್ತೆ. ಪೋರ್ಚುಗೀಸರ ಸೇನೆಯ ಆ, ಆ ಪ್ರಚಂಡವಾದಂಥ ದಾಳಿಯಿಂದ ಆ, ನಮ್ಮ ullala ದ ಸೇನೆಗೆ ಹಿನ್ನಡೆ ಆಯಿತು. ರಾಣಿ ಆ, ಕೊನೆಗೆ ಒಂದು ಮಸೀದಿಯ ಒಳಗಡೆ ಆಶ್ರಯವನ್ನು ಪಡ್ಕೊಳ್ತಾಳೆ. ತಮ್ಮ ಇನ್ನೂರು ಜನ ನಂಬಿಕಸ್ಥ ಬಂಟರ ಜೊತೆಗೆ ರಾಣಿ ಅಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ಲು. ಇಡೀ ullala ದ ನಗರ ಆಗ ಪೋರ್ಚುಗೀಸರ ವಶ ಆಯಿತು. ರಾತ್ರಿಯ ಹೊತ್ತಿನಲ್ಲಿ ಸಾಧ್ಯ ಆದಷ್ಟನ್ನೆಲ್ಲ ಬ್ರಿಟಿ ಪೋರ್ಚುಗೀಸರು ಲೂಟಿ ಮಾಡಿ ತಮ್ಮ ಶಿಬಿರಕ್ಕೆ ಸಾಗಿಸ್ತಾರೆ. ಶಿಬಿರವನ್ನು ಹಾಕೊಂಡು ಒಂದು ಕಡೆಯಲ್ಲಿ ಉಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಸಂಜೆಯ ಹೊತ್ತಿನಲ್ಲಿ ullalaವನ್ನು ಗೆದ್ದಂಥ ಸಂಭ್ರಮ ಅನೇಕ ದಶಕಗಳಿಂದ ಸಾಧ್ಯ ಆಗ್ತಿರ್ಲಿಲ್ಲ. ಆ ರಾಣಿಯ ಕಾರಣಕ್ಕಾಗಿ ಅಂಥ ರಾಣಿಯನ್ನ ನಾವು ಸೋಲಿಸಿದ್ದೀವಿ ಅನ್ನುವಂಥ ಖುಷಿಯಲ್ಲಿ ಎಲ್ಲರೂ ಕೂಡ ಕಂಠಪೂರ್ತಿ ಕುಡಿದು ಅವರು ನಶೆಯಲ್ಲಿ ಆ, ತೂರಾಡ್ತಾ ಇದ್ದಂಥ, ಸಂಭ್ರಮಾಚರಣೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ರಾಣಿ ತನ್ನ ಇನ್ನೂರು ಜನ ಸೈನಿಕರ ಜೊತೆಗೆ ಒಂದು ಭಯಾನಕವಾದಂಥ ಮಾರಣಾಂತಿಕವಾದಂಥ ದಾಳಿಯನ್ನು ಮಾಡ್ತಾಳೆ. ಆ ದಾಳಿಯನ್ನ ಕನಸಿನಲ್ಲೂ ಕೂಡ ಪೋರ್ಚುಗೀಸರು ಊಹೆ ಮಾಡಿರಲಿಲ್ಲ. ಆ ದಾಳಿಯ ಬಗ್ಗೆ ಇತಿಹಾಸಕಾರ ಕುಟೋ ಮತ್ತು ಫ್ರಾನ್ಸಿಸ್ಕೋ ಇವರಿಬ್ಬರು ಕೂಡ ಅದನ್ನು ದಾಖಲು ಮಾಡಿದ್ದಾರೆ, ಆ ಯುದ್ಧವನ್ನು ವರ್ಣಿಸಿದ್ದಾರೆ. ನಿಜಕ್ಕೂ ಕೂಡ ನಮಗೆ ಹೆಮ್ಮೆ ಅನಿಸುತ್ತೆ. ಯಾವುದೋ ಲಿಸ್ಬನ್ನಿನ ಪತ್ರಗಾರದ ಒಳಗಡೆ ಇವತ್ತು ನಮ್ಮ ಒಬ್ಬಳು ರಾಣಿಯ ಆ ಸಾಹಸಗಾಥೆಗಳನ್ನು ಅಲ್ಲಿಯ ಇತಿಹಾಸಕಾರರು ಬರೆದಿಟ್ಟಿದ್ದಾರಂತಾದರೆ ಅದನ್ನು ಕೇಳಬೇಕಿದ್ರೆ ನಮ್ಮ ಆ ಮೈಮನಗಳು ರೋಮಾಂಚನಗೊಳ್ತವೆ. ಆ ಸರ್ಜಿಕಲ್ ಸ್ಟ್ರೈಕ್ ಏನಿದೆ, abbakka rani ನಡೆಸಿದಂಥ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಪೆಕ್ಸಿಟೋ ಅಲ್ಲೇ ಸತ್ತು ಹೋಗ್ತಾನೆ. ಆನಂತರ ಇಡೀ ಒಂದು ಆ ಪೋರ್ಚುಗೀಸರ ಸೇನೆ ಏನಿದೆ ಅದು ಎದ್ದು ಬಿದ್ದು ಓಡು ಹೋದ್ರು ಅವರು. ಆ ಎದ್ದು ಬಿದ್ದು ಓಡೋದ್ರು. ಆ ಯುದ್ಧದಲ್ಲಿ ಕೂಡ ರಾಣಿ ಅಜೇಯವಾಗಿರ್ತಾಳೆ. ಆ ಯುದ್ಧದ ಬಳಿಕ ಪೋರ್ಚುಗೀಸರು ಅನೇಕ ಅನೇಕ ವರ್ಷಗಳ ಕಾಲ ಆ ರಾಣಿಯ ಸುದ್ದಿಗೆ ಹೋಗಲಿಲ್ಲ. ಬಳಿಕ ಸಾವಿರದ ಐನೂರ ಎಪ್ಪತ್ತರಲ್ಲಿ ನಾಲ್ಕನೇ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ರಾಣಿ ಪೋರ್ಚುಗೀಸರು ಒಂದಷ್ಟು ಬೇರೆ ಬೇರೆ ತಮ್ಮ ಮಿತ್ರರ ಮಿತ್ರ ರಾಜರನ್ನ ಕೂಡ ಜೊತೆಗೆ ಸೇರಿಸ್ಕೊಂಡು ಬಂದಿದ್ರು. ಹೀಗಾಗಿ ರಾಣಿ ಕೂಡ ತನ್ನ ಪರವಾಗಿ ಯಾರೆಲ್ಲ ರಾಜರಿದ್ದಾರೆ ಅವರನ್ನೆಲ್ಲ ಜೊತೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಈ ಯುದ್ಧದಲ್ಲಿ ಬಿಜಾಪುರದ ಆದಿಲ್ ಶಾಹಿ, ಅಹಮದ್ನಗರದ ಸುಲ್ತಾನ, ಅದರ ಜೊತೆಗೆ ಜಾಮೋರಿನ್ ಮತ್ತು ಕುಟ್ಟಿ ಪೋಖ್ರೆ ಇವರಿಷ್ಟೂ ಜನ ರಾಣಿಯ ಬೆಂಬಲಕ್ಕೆ ನಿಲ್ತಾರೆ. ಮತ್ತೊಂದು ಸುತ್ತಿನ ಯುದ್ಧ ಆಗತ್ತೆ. ಆದರೆ ಈ ಯುದ್ಧದಲ್ಲಿ ಶತ್ರುಗಳಿಂದ ಸೋಲಾಗಿರೋದಲ್ಲ, ರಾಣಿಯ ಕೈ ಹಿಡಿದ ಗಂಡನೇ ಆ ರಾಣಿಗೆ ಮೋಸವನ್ನು ಮಾಡಿದ ಮತ್ತು ಆಕೆ ಆ ಪೋರ್ಚುಗೀಸರ ಕೈವಶ ಆದ್ಲು.
ಆ ನಂತರ ಒಂದು ಒಪ್ಪಂದದ ಮೇರೆಗೆ ಆಕೆಯನ್ನ ಬಿಡುಗಡೆ ಮಾಡ್ತಾರೆ. ಬಹುಶಃ ಸಾವಿರದ ಐನೂರ ಎಂಬತ್ತ ನಾಲ್ಕರವರೆಗೆ ಈ ಹಿರಿಯ abbakka ರಾಣಿಯ ಚರಿತ್ರೆ ನಮಗೆ ಕಾಣೋದಕ್ಕೆ ಸಿಗ್ತದೆ. ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬಹುದಾದಂಥ ಚರಿತ್ರೆ ಇದ್ರೆ ಅದು ullala rani abbakkaಳ ಚರಿತ್ರೆ. ಅವಳು ಜೈನ ವಂಶದ ರಾಣಿ, ಅಹಿಂಸೋ ಪರಮೋಧರ್ಮ. ಆದರೆ ತನ್ನ ಪ್ರಜೆಗಳಿಗೆ, ತನ್ನ ಸಮಾಜಕ್ಕೆ, ತನ್ನ ಜನಗಳಿಗೆ ತೊಂದರೆ ಆದಾಗ ಧರ್ಮ ಹಿಂಸಾ ತಥೈವಚ ಅಂತ ಹೇಳಿ ಜೋಡುದಾರೆಯ ಕತ್ತಿಯನ್ನು ಎತ್ತಿ ಸೋಮನಾಥೇಶ್ವರ ದೇವರ ರಾಜಲಾಂಛನವನ್ನ ಆ ರಾಜ ಮುದ್ರೆಯ ಉಳಿವಿಗೆ ಬೇಕಾಗಿ ಬಡಿದಾಡಿದಂಥ, ಹೋರಾಡಿದಂಥ ಒಬ್ಬಳು ಮಹಾನ್ ನಾಯಕಿ. ಪರಾಕ್ರಮಕ್ಕೆ ಇನ್ನೊಂದು ಹೆಸರಿದ್ರೆ ಅದು ullala rani abbakka. ಈ ದೇಶದ ಐರೋಪ್ಯ ಶಕ್ತಿಗಳ ವಿರುದ್ಧ ಹೋರಾಟ ಮಾಡಿದ ಮೊತ್ತ ಮೊದಲ ರಾಣಿ. ಅದರ ಜೊತೆಗೆ ಪರ್ಷಿಯಾದ ರಾಜ ಹೇಳ್ತಾನೆ, ನನಗೆ ಜೀವನದಲ್ಲಿ ಒಂದು ಆಸೆ ಇದೆ, ಅದೇನು ಕೇಳಿದ್ರೆ ullala rani abbakkaಳನ್ನ ನೋಡಬೇಕು. ಯಾಕಂದ್ರೆ ಬ್ರಿಟಿಷರ ಪೋರ್ಚುಗೀಸರನ್ನ ಹಿಮ್ಮೆಟ್ಟಿಸಿದಂಥ ಪರಾಕ್ರಮಿಯವಳು, ಅಂತಹ ರಾಣಿಯನ್ನ ನಾನು ನೋಡಬೇಕು ಅನ್ನುವಂಥ ಅಪೇಕ್ಷೆಯನ್ನು ಅವನು ಪಟ್ಟಿದ್ದಂತೆ. ಎಲ್ಲಿ? ಪರ್ಷಿಯಾದಲ್ಲಿ. ಅಂಥ ರಾಣಿಯ ಮಣ್ಣಿನಲ್ಲಿ ಹುಟ್ಟಿದ್ದೇವೆ ಅನ್ನುವುದೇ ನಮಗೆಲ್ಲ ಹೆಮ್ಮೆಯ ವಿಚಾರ.